ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಲತಾ ನವೀನ್. ಸ್ನೇಹಿತರೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಆರಾಮಾಗಿದ್ದೀನಿ. ಸ್ನೇಹಿತರೆ, ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ವಿಡಿಯೋವನ್ನ ಪ್ರಾರಂಭ ಮಾಡ್ತಾ ಇದ್ದೀನಿ. ಇವತ್ತು ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ, ಅಕ್ಟೋಬರ್ 7ನೇ ತಾರೀಕು ಗೃಹಲಕ್ಷ್ಮಿ ಯೋಜನೆಯ 12ನೇ ಕಂತಿನ ಹಣ ಬಿಡುಗಡೆಯಾಗಿದೆ ಅಂತಾನೆ ಹೇಳ್ಬೋದು. ಸಾಕಷ್ಟು ಜನರ ಮಹಿಳೆಯರ ಖಾತೆಗೆ ಗೃಹಲಕ್ಷ್ಮಿ ಯೋಜನೆಯ 2000 ಹಣ ಜಮಾ ಆಗಿದೆ. ಸೊ ಯಾವ ಯಾವ ಮಹಿಳೆಯರಿಗೆ ಹಾಗೆ ಯಾವ ಯಾವ ಜಿಲ್ಲೆಯ ಮಹಿಳೆಯರಿಗೆ ಗೃಹಲಕ್ಷ್ಮಿ ಯೋಜನೆಯ 2000 ಹಣ ಜಮಾ ಆಗಿದೆ ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಅದರ ಜೊತೆಗೆ ಯಾರಿಗೆಲ್ಲ ಇನ್ನೂ ಕೂಡ ಗೃಹಲಕ್ಷ್ಮಿ ಯೋಜನೆಯ ಹಣ ಬಂದಿಲ್ಲ, ಸೊ ನಿಮ್ಮ ಬ್ಯಾಂಕ್ ಖಾತೆ ಏನಾದ್ರೂ ಈ ರೀತಿಯಾಗಿ ಇದ್ರೆ ಖಂಡಿತ ನಿಮಗೆ ಗೃಹಲಕ್ಷ್ಮಿ ಯೋಜನೆ ಹಣ ಕೂಡ ಬರೋದಿಲ್ಲ. ಸೊ ದಯವಿಟ್ಟು ನೀವು ಚೆಕ್ ಮಾಡ್ಕೋಬೇಕಂದ್ರೆ ವಿಡಿಯೋನ ಕೊನೆವರೆಗೂ ನೋಡಬೇಕು. ಹಾಗೆ ನಿಮ್ಮ ಮೊಬೈಲಲ್ಲೇ ನೀವೇ ಚೆಕ್ ಮಾಡಿ ತಿಳ್ಕೊಳ್ಬೋದು. ಸೊ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ನನ್ನ ಚಾನಲ್ಗೆ ನೀವೇನಾದ್ರೂ ಹೊಸಬ್ರಾದ್ರೆ ಸೊ ತಪ್ಪದೆ ಹೋಗಿ ಲತಾ ನವೀನ್ ಕನ್ನಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಜೊತೆಗೆ ವಿಡಿಯೋಕ್ಕೆ ಲೈಕ್ ಕೊಡಿ, ವಿಡಿಯೋನ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಜೊತೆಗೂ ಶೇರ್ ಮಾಡ್ಕೊಳ್ಳಿ, ಜೊತೆಗೆ ಅವರಿಗೂ ಕೂಡ ಹೆಲ್ಪ್ಫುಲ್ ಆಗುತ್ತೆ. ಸ್ನೇಹಿತರೆ, ಮೊದಲನೇದಾಗಿ ಹೇಳ್ಬೇಕಂದ್ರೆ ಇವತ್ತು ನವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನ ಮತ್ತೊಮ್ಮೆ ಹೇಳ್ತೀನಿ. ಸೊ ಇವತ್ತಿನ ಬಣ್ಣ ಬಿಳಿಯಾಗಿರುತ್ತೆ. ಸೊ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವಂತದ್ದೇ, ನವರಾತ್ರಿ ಹಬ್ಬವನ್ನ ತುಂಬಾ ವಿಜೃಂಭಣೆಯಿಂದ ಆಚರಿಸ್ತಾ ಇರ್ತೀರಾ. ಹಾಗೆ ಮತ್ತೊಮ್ಮೆ ನಿಮಗೂ ನಿಮ್ಮ ಕುಟುಂಬದವರಿಗೂ ನವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅದರ ಜೊತೆಗೆ ಸ್ನೇಹಿತರೆ, ಸೊ ಇನ್ನೊಂದು ವಿಚಾರವನ್ನ ಹೇಳೋದಾದ್ರೆ ಗೃಹಲಕ್ಷ್ಮಿ ಯೋಜನೆ ಹಣವನ್ನ ಬಿಡುಗಡೆ ಮಾಡ್ತೀವಿ ಅಂತ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಸೊ ಮೊನ್ನೆಯ ನಡೆದಂತಹ ಪ್ರೆಸ್ ಮೀಟ್ ಅಲ್ಲಿ ಸ್ಪಷ್ಟೀಕರಣವನ್ನ ಕೊಟ್ಟಿದ್ದಾರೆ. ಇವತ್ತು ಬಂದ್ಬಿಟ್ಟು 12ನೇ ಕಂತಿನ ಹಣ ಬಿಡುಗಡೆ ಆಗತ್ತೆ, 9ನೇ ತಾರೀಕು ಬಂದ್ಬಿಟ್ಟು 13ನೇ ಕಂತಿನ ಹಣ ಬಿಡುಗಡೆ ಆಗತ್ತೆ. ಒಂದೇ ದಿನ ಯಾರಿಗೂ 4000 ಬರಲ್ಲ, ಇವತ್ತು 2000 ಬರುತ್ತೆ, ಹಾಗೇನೆ 9ನೇ ತಾರೀಕು ಕೂಡ 2000 ಬರುತ್ತೆ. ಟೋಟಲ್ ಆಗಿ ಈ ತಿಂಗಳಲ್ಲಿ ಅಂದ್ರೆ ಇವತ್ತಿಂದ ನಿಮ್ಗೆ 7ನೇ ತಾರೀಕು 2000, 9ನೇ ತಾರೀಕು 2000, ಟೋಟಲ್ ಆಗಿ 4000 ಸಿಗತ್ತೆ 10ನೇ ತಾರೀಕು ಒಳಗಡೆನೆ. ಸೊ ಯಾರಿಗೆಲ್ಲ ಜಮಾ ಆಗಿದೆ ದಯವಿಟ್ಟು ಹಣ ಬಂದಿದೆ ಅಂತ ಒಂದು ಕಮೆಂಟ್ ಮಾಡಿ ಸ್ನೇಹಿತರೆ. ಯಾಕಂದ್ರೆ ಎಷ್ಟೋ ಜನರಿಗೆ ಗೃಹಲಕ್ಷ್ಮಿ ಯೋಜನೆ ಹಣ ಬರಲ್ಲ ಅನ್ನೋದೇ ಒಂದು ಡೌಟ್ ಆಗಿತ್ತು. ಹಣವನ್ನ ಬಿಡುಗಡೆ ಮಾಡ್ತೀವಿ ಅಂತ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಹೇಳಿದ್ರು. ಸಾಕಷ್ಟು ಜನಕ್ಕೆ ಅದೊಂದು ಕ್ಲಾರಿಟಿ ಸಿಕ್ತಂಗ ಆಗಿದೆ. ಆದ್ರೆ ಹಣ ಬರ್ದೇ ಇದ್ದವರಿಗೆ ತುಂಬಾ ಒಂದು ಡೌಟ್ ಇದೆ, ಹಣ ಬಂದಿದ್ಯೋ ಇಲ್ಲೋ ಅಥವಾ ನಿಜವಾಗ್ಲೂ ಹಣ ಕಳಿಸಿದಾರಾ ಅನ್ನೋದೊಂದು ಡೌಟ್ ಇರುತ್ತೆ. ದಯವಿಟ್ಟು ನೀವೇನಾದ್ರು ಹಣವನ್ನ ಸ್ವೀಕಾರ ಮಾಡಿದ್ದು ನಿಮ್ಮ ಬ್ಯಾಂಕ್ ಬ್ಯಾಲೆನ್ಸ್ಗೆ ಬಂದಿರೋದು ನಿಮ್ಗೆ ಗೊತ್ತಾಗಿದ್ರೆ ತಪ್ಪದೆ ಒಂದು ಕಮೆಂಟ್ ಮಾಡಿ, ಎಸ್ ನಾವು ಕ್ರೆಡಿಟ್ ಆಗಿದೆ, ನೀವು ಯಾವ ಜಿಲ್ಲೆಯಿಂದ ವಿಡಿಯೋನ ನೋಡ್ತಾ ಇದ್ದೀರಾ ಅಂತ ತಿಳಿಸ್ಕೊಡಿ. ಯಾಕಂದ್ರೆ ನಿಮ್ಮ ರೀತಿಯ ವಿಡಿಯೋನ ನೋಡೋರು ಸಾವಿರಾರು ಜನ ಇರ್ತಾರೆ, ಹಾಗೆ ಒಂದು 100 ಜನನಾರು ನೋಡೇ ನೋಡ್ತಾರಲ್ವಾ, ಅವರಿಗೂ ಕೂಡ ಒಂದು ಕ್ಲಾರಿಟಿ ಸಿಗತ್ತೆ, ವಿಡಿಯೋ ಹಣ ಬಂದಿದೆ ಅಥವಾ ಹಣ ಸಿಕ್ಕಿದೆ, ನಮ್ಮ ಜಿಲ್ಲೆ ಇದು ಮೈಸೂರು ಆಗಿರ್ಬೋದು, ದಾವಣಗೆರೆ ಆಗಿರ್ಬೋದು, ಶಿವಮೊಗ್ಗ ಆಗಿರ್ಬೋದು, ಬೆಂಗಳೂರು ಗ್ರಾಮಾಂತರ ಆಗಿರ್ಬೋದು, ಬೆಂಗಳೂರು ಆಗಿರ್ಬೋದು, ಧಾರವಾಡ ಆಗಿರ್ಬೋದು, ಹಾಸನ ಆಗಿರ್ಬೋದು, ಕಲಬುರ್ಗಿ ಆಗಿರ್ಬೋದು, ಹಾಗೆ ಮಂಡ್ಯ ಆಗಿರ್ಬೋದು. ಸೊ ಬೇರೆ ಬೇರೆ ದಕ್ಷಿಣ ಕನ್ನಡ, ಮಂಗಳೂರು, ಉಡುಪಿ, ಚಿತ್ರದುರ್ಗ, ಬೇರೆ ಬೇರೆ ಜಿಲ್ಲೆಯವರು, ತಾಲೂಕವರು ತುಂಬಾ ಜನ ಇರ್ತೀರಾ. ದಯವಿಟ್ಟು ವಿಡಿಯೋನ ಶೇರ್ ಮಾಡೋದ್ರ ಜೊತೆಗೆ ಕಮೆಂಟ್ ಕೂಡ ಮಾಡಿ. ಯಾಕಂದ್ರೆ ನೀವು ವಿಡಿಯೋ ಶೇರ್ ಮಾಡ್ದಂಗ್ಲೂ ನಿಮ್ಗೆ ಅಲ್ಲಿನಲ್ಲಿರುವಂತಹ ಜನರಿಗೆ ಬಂದಿದೆಯಾ ಇಲ್ಲ ಅನ್ನೋದು ಒಂದು ಕ್ಲಾರಿಟಿ ಸಿಗತ್ತೆ. ಆ ಒಂದು ಕಾರಣಕ್ಕೋಸ್ಕರ ವಿಡಿಯೋನು ಕೂಡ ಶೇರ್ ಮಾಡಿ. ಹಾಗೆ ನೀವು ಮಾಡುವಂತಹ ಕಮೆಂಟ್ ಕೂಡ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಪ್ರತಿಯೊಂದು ಕಮೆಂಟ್ಗಳಿಗೂ ರೆಸ್ಪಾನ್ಸ್ ಮಾಡಿ ದಯವಿಟ್ಟು ಸ್ನೇಹಿತರೆ. ನಿಮ್ಗೆ ಯಾರಿಗಾರು ಗೃಹಲಕ್ಷ್ಮಿ ಯೋಜನೆ ಹಣ ಬಂದಿದ್ರೆ ಎಸ್ ಅಂತ ಕಮೆಂಟ್ ಮಾಡಿ. ಹಾಗೆ ಹಣ ಕ್ರೆಡಿಟ್ ಆಗಿದೆ ಯಾವ ಜಿಲ್ಲೆ ಅಂತ ಕೂಡ ತಿಳಿಸ್ಕೊಡಿ. ಎಲ್ಲರಿಗೂ ಇವತ್ತೇ 4000 ಕ್ರೆಡಿಟ್ ಆಗಲ್ಲ. ಇವತ್ತು 12ನೇ ಕಂತಿನ 2000 ಜಮಾ ಆಗುತ್ತೆ. 9ನೇ ತಾರೀಕು ಮತ್ತೆ 13ನೇ ಕಂತಿನ 2000 ಜಮಾ ಆಗುತ್ತೆ. ಒಟ್ಟು ಈ ತಿಂಗಳಲ್ಲಿ 4000 ಸಿಗತ್ತೆ. 25ನೇ ತಾರೀಕು ನಂತರ ನಿಮ್ಗೆ 14ನೇ ಕಂತಿನ 2000 ಹಣ ಕೂಡ ರಿಲೀಸ್ ಮಾಡ್ತಾರೆ, ಅಥವಾ ನವೆಂಬರ್ ಮೊದಲನೇ ವಾರದಲ್ಲಿ ರಿಲೀಸ್ ಮಾಡಬಹುದು. ಇದೊಂದು ಕ್ಲಾರಿಟಿ ಇರುವಂತ ವಿಚಾರ. ಇಲ್ಲಿ ಗೃಹಲಕ್ಷ್ಮಿ ಯೋಜನೆ ಹಣಕ್ಕೋಸ್ಕರ ಯಾರೆಲ್ಲ ವೆಯ್ಟ್ ಮಾಡ್ತಾ ಇದ್ರಿ, ಖಂಡಿತ ಹಣ ಸಿಕ್ಕಿದೆ ಅಂತಾನೆ ಹೇಳ್ಬೋದು. ಸೊ ಯಾರಿಗೆಲ್ಲ ಹಣ ಬಂದಿದೆ ನಿಮ್ಮೆಲ್ಲರಿಗೂ ಕೂಡ ಖುಷಿಯಾಗಿದೆ ಅಂತ ಅನ್ಕೊಂತೀನಿ. ಹಾಗೆ ಹಣ ಬರ್ದೇ ಇದ್ದವರು ತುಂಬಾ ಜನಕ್ಕೆ ಇವತ್ತು ಗೃಹಲಕ್ಷ್ಮಿ ಯೋಜನೆ ಹಣ ಸಿಕ್ಕಿಲ್ಲ. ಸಿಗದೇ ಇದ್ದವರು ಏನ್ ಮಾಡ್ಬೇಕು ಅನ್ನೋದಾದ್ರೆ, ಸೊ ನಿಮ್ಗೆ ಹಣ ಬಂದಿದ್ಯಾ ಇಲ್ಲ ಅನ್ನೋದನ್ನ ನೀವು ತಿಳ್ಕೊಬೇಕು ಅಂದ್ರೆ ನಿಮ್ಮ ಫೋನ್ ಪೇ ಅಥವಾ ಗೂಗಲ್ ಪೇ ಚೆಕ್ ಮಾಡ್ತೀರಾ, ಅಥವಾ ಬ್ಯಾಂಕಿಂದ SMS ಕೆಲವೊಂದ್ಸರಿ ಬರತ್ತೆ, ಕೆಲವೊಂದ್ಸರಿ ಬರಲ್ಲ. ಈಗ ನಾವು ಮಾಮೂಲಿಯಾಗಿ ಫೋನ್ ಪೇ ಗೂಗಲ್ ಪೇ ಮಾಡಿದಾಗಲೇ ಒಂದೊಂದ್ಸರಿ ಕ್ರೆಡಿಟ್ ಆಗಿರೋದು ಬರುತ್ತೆ. ಸೊ ಇಲ್ಲಿ ಡೆಬಿಟ್ ಆಗಿರೋದು ಕೆಲವೊಂದ್ಸರಿ ತೋರ್ಸೋದಿಲ್ಲ. ಆ ತರ ಇದ್ದಾಗ ನಿಮ್ಮ ಬ್ಯಾಂಕಲ್ಲಿ ಫೋನ್ ಪೇ ಗೂಗಲ್ ಪೇ ಅಲ್ಲಿ ನೀವು ಆರಾಮಾಗಿ ಚೆಕ್ ಮಾಡ್ಕೊಳ್ಳಿ. ಅಥವಾ ಅಲ್ಲೂ ಕೂಡ ಗೊತ್ತಾಗಿಲ್ಲ ಅಂದ್ರೆ ನಿಮ್ಮ ಬ್ಯಾಂಕ್ ಬ್ಯಾಲೆನ್ಸ್, ಈಗ ನಿಮ್ಮ ಕೆನರಾ ಬ್ಯಾಂಕ್ ಇರ್ಬೋದು, ಸಿಂಡಿಕೇಟ್ ಬ್ಯಾಂಕ್ ಆಗಿರ್ಬೋದು, SBI, Axis, ಸಾಕಷ್ಟು ಬ್ಯಾಂಕ್ಗಳಿದೆ. ನಿಮ್ಮ ಬ್ಯಾಂಕ್ ಖಾತೆ ಯಾವುದು, ಈಗ ಪ್ರತಿ ತಿಂಗಳು ಗೃಹಲಕ್ಷ್ಮಿ ಯೋಜನೆ ಹಣವನ್ನು ಪಡ್ಕೊಂತಾ ಇದ್ರಲ್ಲ ಆ ಬ್ಯಾಂಕ್ ಖಾತೆಯ ಸೊ ಟೋಲ್ ಫ್ರೀ ನಂಬರ್ ಇರುತ್ತೆ. ಸೊ ನೀವು ಚೆಕ್ ಮಾಡ್ಕೋಬಹುದು, ಗೂಗಲಲ್ಲೂ ಕೂಡ ಚೆಕ್ ಮಾಡ್ಕೊಳ್ಳಿ. ಲಾಸ್ಟ್ ಒಂದು ಮಿನಿ ಸ್ಟೇಟ್ಮೆಂಟ್ ಚೆಕ್ ಮಾಡುವಂತ ನಂಬರ್ ಅಂತ ಇರುತ್ತೆ, ಗೂಗಲಲ್ಲಿ ಚೆಕ್ ಮಾಡಿದ್ರು ಸಿಗತ್ತೆ, ಅಥವಾ ಪಾಸ್ಬುಕ್ ಅಲ್ಲೂ ಕೂಡ ಇರುತ್ತೆ ನಂಬರು. ಟೋಲ್ ಫ್ರೀ ನಂಬರ್ ಆಗಿರುತ್ತೆ. ಜಸ್ಟ್ ನಿಮ್ಗೆ ಒಂದು ಮಿಸ್ಡ್ ಕಾಲ್ ಕೊಟ್ರೆ ಸಾಕು. ಸೊ ವಿತಿನ್ 2 ಸೆಕೆಂಡ್ ಅಲ್ಲೇ ನಿಮಗೆ ಲಾಸ್ಟ್ 3 ಟ್ರಾನ್ಸಾಕ್ಷನ್ ನೀವು ಡೆಬಿಟ್ ಆಗಿರೋದು ತೋರಿಸುತ್ತೆ, ಕ್ರೆಡಿಟ್ ಆಗಿರೋದು ತೋರಿಸುತ್ತೆ, ಹಣ ಬಂದಿದೆಯಲ್ಲ ಅಂದ್ರೆ ನಿಮ್ಗೆ ಗೊತ್ತಾಗತ್ತೆ. ದಯವಿಟ್ಟು ಚೆಕ್ ಮಾಡ್ಕೊಳ್ಳಿ. ಅಥವಾ ನಿಮ್ಗೆ ಹಣನೇ ಬಂದಿಲ್ಲ ಅಂದ್ರೆ 1 or 2 days wait ಮಾಡಿ, ಹಣ ಜಮಾ ಆಗತ್ತೆ. ಸೊ ಇಲ್ಲ ಹಣನೇ ಬಂದಿಲ್ಲ, ನಮ್ಗೆ ಗೊತ್ತಾಗ್ತಾ ಇಲ್ಲ ಅಂದ್ರೆ ನಿಮ್ಮ ಅಕೌಂಟು ಆಕ್ಟಿವ್ ಅಲ್ಲಿ ಇದೆಯಲ್ಲ ಅಂತ ಫಸ್ಟ್ ಚೆಕ್ ಮಾಡಿಸ್ಕೊಳ್ಳಿ. ಎಷ್ಟೋ ಜನ ಏನ್ ಮಾಡ್ಬಿಟ್ಟಿದ್ದಾರೆ, ಗೃಹಲಕ್ಷ್ಮಿ ಹಣ 2 ತಿಂಗಳಿಂದ 3 ತಿಂಗಳಿಂದ ಹಾಕಿಲ್ಲ ಅಂತ ಹೇಳಿ, ಸೊ ಸುಮ್ಮನೆ ಯಾಕೆ ಅಕೌಂಟ್ ಇದ್ರೆ ಏನಾರು ನಮಗೆ ಹಣ ಕಟ್ಟಾಗತ್ತೆ, ನಮಗೆ ಬ್ಯಾಂಕಿಗೆ ಓಡಾಡೋದು ಯಾರು, ಗೃಹಲಕ್ಷ್ಮಿ ಯೋಜನೆ ಕ್ಯಾನ್ಸಲ್ ಆಗಿದೆ ಅಂತ ಈ ತರ ಥಿಂಕ್ ಅನ್ನ ಇಟ್ಕೊಂಡು ಎಷ್ಟೋ ಜನ ಏನ್ ಮಾಡಿದ್ದಾರೆ, ಅಕೌಂಟನ್ನೇ ಕ್ಯಾನ್ಸಲ್ ಮಾಡಿದ್ದಾರೆ. ಸೊ ಅಕೌಂಟ್ಗಳನ್ನೇ ಡಿಲೀಟ್ ಮಾಡ್ಕೊಂಡಿದ್ದಾರೆ. ಅಂದ್ರೆ ಅವರೇ ಡಿಲೀಟ್ ಮಾಡ್ಕೊಳೋದಲ್ಲ, ಬ್ಯಾಂಕಿಗೆ ಹೋಗಿ ಕ್ಯಾನ್ಸಲ್ ಮಾಡಿಸುವಂಥದ್ದು, ಅಥವಾ ಅವ್ರ ಮೊಬೈಲಲ್ಲೇ, ಎಲ್ಲರಿಗೂ ಗೊತ್ತಿದೆ, ಮೊಬೈಲಲ್ಲೇ ಅಕೌಂಟ್ ಓಪನ್ ಮಾಡಿಸ್ಬೋದು, ಮೊಬೈಲಲ್ಲೇ ಅಕೌಂಟ್ ಕ್ಯಾನ್ಸಲ್ ಮಾಡಿಸ್ಬೋದು. ಈ ರೀತಿ ಕೆಲಸಗಳನ್ನ ತುಂಬಾ ಜನ ಮಹಿಳೆಯರು ಮಾಡ್ಕೊಂಡಿದ್ದಾರೆ. ದಯವಿಟ್ಟು ಆ ರೀತಿ ಮಾಡ್ಕೊಂಡ್ರೆ ನಿಮಗೆ ಗೃಹಲಕ್ಷ್ಮಿ ಯೋಜನೆ ಹಣ ಸಿಗೋದಿಲ್ಲ. ಸೊ ಖಂಡಿತವಾಗ್ಲೂ ನೀವು ಏನಾದರೂ ಅಕೌಂಟ್ ಆಕ್ಟಿವ್ ಅಲ್ಲಿ ಇದ್ದು ನಿಮ್ಮ GST payer ಅಲ್ಲದೆ ಇದ್ರೆ ಖಂಡಿತ ನಿಮಗೆ ಗೃಹಲಕ್ಷ್ಮಿ ಯೋಜನೆ ಹಣ ಸಿಗತ್ತೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸೊ ಯಾರ್ಯಾರಿಗೆ ಗೃಹಲಕ್ಷ್ಮಿ ಯೋಜನೆ ಹಣ ಬಂದಿದೆ ದಯವಿಟ್ಟು ಕಮೆಂಟ್ ಮಾಡಿ, ಹಾಗೇ ವಿಡಿಯೋನ ಶೇರ್ ಮಾಡಿ. ನಿಮಗೆ ಗೊತ್ತಿರೋರು ಅಥವಾ ನಿಮ್ಮ ಫ್ರೆಂಡ್ಸ್ ಆಗಿರ್ಬೋದು, ಫ್ಯಾಮಿಲಿ ಅವರಿಗೆ ಶೇರ್ ಮಾಡಿದಾಗ ಅವ್ರಿಗೆ ಬಂದಿದೆಯಲ್ಲ ಅನ್ನೋದು ಕೂಡ ಗೊತ್ತಾಗುತ್ತೆ. ಯಾಕಂದ್ರೆ ಅವ್ರು ಕೂಡ ಕಮೆಂಟ್ ಮಾಡ್ತಾರೆ, ನಿಮಗೆ ಒಂದು ಕ್ಲಾರಿಟಿ ಸಿಗುತ್ತೆ. ಸೊ ಹಾಗೇನೆ ನಿಮಗೆ 13ನೇ ಕಂತಿನ ಹಣ ಬಂದ್ಬಿಟ್ಟು 9ನೇ ತಾರೀಕು ಜಮಾ ಆಗತ್ತೆ. ಇಲ್ಲಿ ತುಂಬಾ ಜನಕ್ಕೆ ಡೌಟು gruhalaxmiyojane ಬರಲ್ಲ ಅಂತ. ಸೊ ನಾನು ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವ್ರು ಹೇಳಿರುವಂತಹ ವಿಡಿಯೋ ಕ್ಲಿಪ್ಪಿಂಗ್ ಕೂಡ ಆ್ಯಡ್ ಮಾಡ್ತೀನಿ, ನೀವು ನೋಡ್ಬೋದು. ಜೊತೆಗೆ ನಿಮ್ಗೆ ಇನ್ನೊಂದು ಕ್ಲಾರಿಟಿ ಕೊಡ್ತೀನಿ, ಇವತ್ತು ಹಣ ಜಮಾ ಆಗದೆ ಇದ್ದವರು ಯೋಚನೆ ಮಾಡಬೇಡಿ, ಇನ್ನಾರು 1 or 2 ಡೇಸಲ್ಲಿ ನಿಮಗೂ ಕೂಡ ಜಮಾ ಆಗುತ್ತೆ ಅಂತ ಹೇಳ್ತೀನಿ. ಸೊ ವಿಡಿಯೋದಲ್ಲಿ ಏನಾದ್ರು ಗೊಂದಲಗಳಿದ್ರೆ ದಯವಿಟ್ಟು ಹೋಗಿ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ದಯವಿಟ್ಟು ನನ್ನ ಇನ್ಸ್ಟಾಗ್ರಾಮಲ್ಲಿ ಕೂಡ ಫಾಲೋ ಮಾಡಿ ಅಂತ ಹೇಳ್ತೀನಿ. ಇನ್ಸ್ಟಾಗ್ರಾಮ್ ಐಡಿಯನ್ನು ನನ್ನ ಡಿಸ್ಕ್ರಿಪ್ಷನ್ ಕೊಟ್ಟಿದ್ದೀನಿ, ಚೆಕ್ ಮಾಡಿ, ಅಲ್ಲೂ ಕೂಡ ಫಾಲೋ ಮಾಡಿ, ಅಲ್ಲೂ ಕೂಡ ಸಪೋರ್ಟ್ ಮಾಡಿ. ಅತಿ ಹೆಚ್ಚಿನ ಜನ ವಿಡಿಯೋಗಳನ್ನ ನೋಡಿ ಸಪೋರ್ಟ್ ಮಾಡಿ. ನಿಮ್ಮೆಲ್ಲರ ಸಪೋರ್ಟ್ ನಂಗೆ ತುಂಬಾನೇ ಇಂಪಾರ್ಟೆಂಟು. ವಿಡಿಯೋಗೆ ಸಬ್ಸ್ಕ್ರೈಬ್ ಆಗ್ತಾ ಇದ್ದೀರಾ, ವಿಡಿಯೋಗಳನ್ನ ನೋಡಿ ದಯವಿಟ್ಟು ಸಪೋರ್ಟ್ ಮಾಡಿ ಅಂತ ಈ ಮೂಲಕ ಕೇಳ್ಕೊಂತೀನಿ. ಹಾಗೇನೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಕೂಡ ಶೇರ್ ಮಾಡಿ. ಇದೇ ರೀತಿ ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ. ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ನಮಸ್ಕಾರ.
ಮಹತ್ವಾಕಾಂಕ್ಷೆ ಯೋಜನೆಯಾದಂಥ ಗೃಹಲಕ್ಷ್ಮಿಯ ಹಣವನ್ನು ಜುಲೈ ಮತ್ತು ಆಗಸ್ಟ್ ತಿಂಗಳಿನ ಹಣವನ್ನು ಎರಡು ಕಂತಿನಲ್ಲಿ ಈಗಾಗಲೇ ಬಿಡುಗಡೆ ಮಾಡಿದ್ದೀವಿ. ಅವರ ಅಕೌಂಟಿಗೆ ಜುಲೈ ತಿಂಗಳ ಹಣ 7ನೇ ತಾರೀಕಿಗೆ ರಿಫ್ಲೆಕ್ಟ್ ಆಗುತ್ತೆ, 9ನೇ ತಾರೀಕಿಗೆ ಆಗಸ್ಟ್ ತಿಂಗಳ ಹಣ ರಿಫ್ಲೆಕ್ಟ್ ಆಗುತ್ತೆ. ಸುಮಾರು 5,000 ಕೋಟಿ ಹಣವನ್ನು ಈಗಾಗಲೇ ಹಾಕಿ ಬಂದಿದ್ದೀನಿ. ಸೊ 2,500 ಕೋಟಿ ಹಣ ಒಂದು ತಿಂಗಳಿಗೆ, ಇನ್ನು 2,500 ಕೋಟಿ ಹಣ ಇನ್ನೊಂದು ತಿಂಗಳಿಗೆ. ಸೊ ಜುಲೈ ಮತ್ತು ಆಗಸ್ಟ್ 4,000 ಹಣವನ್ನು 1 ಕೋಟಿ 22 ಲಕ್ಷ ಗೃಹಲಕ್ಷ್ಮಿಗಳ ಅಕೌಂಟ್ಗೆ ಈಗಾಗಲೇ ಬಿಡುಗಡೆ ಮಾಡಿದ್ದೀವಿ. 7 ಮತ್ತು 9ಕ್ಕೆ ಅವರಿಗೆ ಅದು ತಲುಪುತ್ತೆ. ಏನು ನಾವು ಹೋದ ಆಗಸ್ಟ್ನಲ್ಲಿ ನಾವು ಏನು ಹೇಳಿದ್ವಿ, 13 ತಿಂಗಳ ಹಣವನ್ನು ಅವರ ಅಕೌಂಟ್ಗೆ ಹಾಕ್ಬಂದ್ವಿ.